ಹಾಸ್ಟೆಲ್ನಿಂದ ಹೈಸ್ಕೂಲ್ ಹುಡುಗಿಯರು ಎಸ್ಕೇಪ್. ಮಧ್ಯರಾತ್ರಿ ಬಸ್ ನಿಲ್ದಾಣದಲ್ಲಿ ಪತ್ತೆ ಹಚ್ಚಿದ ಪೊಲೀಸರು. ಹಾಸ್ಟೆಲ್ನಲ್ಲಿ ಮೊಬೈಲ್ ಬಳಸಬೇಡಿ ಎಂದಿದ್ದಕ್ಕೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯರು ರಾತ್ರೋರಾತ್ರಿ ಹಾಸ್ಟೆಲ್ ತೊರೆದ ಘಟನೆ ಬಾಗಲಕೋಟೆಯ ನವನಗರದಲ್ಲಿರುವ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಿದೆ. ಈ ಪ್ರಕರಣ ಜಿಲ್ಲೆಯ ಮಹಿಳಾ ಠಾಣೆಯಲ್ಲಿ ದಾಖಲಾಗಿದ್ದು, ತಕ್ಷಣವೇ ಪೊಲೀಸರು ಶೋಧ ಕಾರ್ಯ ಆರಂಭಿಸಿದ್ರು. ಕೊನೆಗೂ ವಿಜಯಪುರದಲ್ಲಿ ವಿದ್ಯಾರ್ಥಿನಿಯರನ್ನ ಪತ್ತೆ ಮಾಡಲಾಗಿದ್ದು, ಸುರಕ್ಷಿತವಾಗಿ ಕರೆತರಲಾಗಿದೆ.
ಅದೇ 6 ಗಂಟೆಯಿಂದ 8 ಗಂಟೆ ತನಕ STI ಅಂತ ಇರ್ತದೆ ನಮ್ಮಲ್ಲಿ, ಸ್ಟಡಿ ಟೈಮ್ ಇನ್ಚಾರ್ಜ್ ಅಂತೇಳಿ. ಅವರು ಟೀಚರ್ 6:15ಕ್ಕೆ ಎಲ್ಲ ಅಟೆಂಡೆನ್ಸ್ ತೊಗೋತಿರ್ತಾರೆ. ತೊಗೊಂಡಾಗ ಇವು 10th ನಾಲ್ಕು ಮಕ್ಕಳು ಅಬ್ಸೆಂಟ್ ಇದ್ದವು. ನನಗೆ ರಿಪೋರ್ಟ್ ಮಾಡಿದ್ರು. ರಿಪೋರ್ಟ್ ಮಾಡೋಣ ನಾನು ಹೇಳಿದೆ, ಆಯ್ತು ರೀ, ಅವ್ರ ಪೇರೆಂಟ್ಸ್ ಗ್ರೂಪಿಗೆ ಹಾಕ್ರಿ, ನೋಡೋಣ, ಇಲ್ಲಿ ಎಲ್ಲಾರು ಇರ್ಬೋದು ಅಥವಾ ಮನೆಗಿನಿಗೆ ಹೋಗ್ಯಾವ ನಾನು ಅಂತ ಹೇಳಿದ್ರೆ, ಇಲ್ಲ ರೀ, ಇಲ್ಲಿ ಹಾಸ್ಟೆಲ್ನಾಗ ಅದಾವ ಅಂತ ಬಂದು ಹೇಳಿದ್ರು ಅವರು. ಹೇಳಿದಾಗ ಆ ಮಕ್ಕಳು ಬರೀ ಕ್ಲಾಸಿಗೆ ಅಂತ ಕರೆದ್ರೆ ಒಂದು 15-20 ನಿಮಿಷ ರೆಡಿಯಾಗಿ ನೋಟ್ಬುಕ್ ಅದೆಲ್ಲ ತೊಗೊಂಡು ಬರ್ತೀವಿ ಅಂತ ಹೇಳಿ ತಿಳ್ಕೊಂಡು ಬೇರೆ ಮಕ್ಕಳಿಗೆ ಹೇಳಿ ಕಳಿಸಿದ್ರು. ಆಯ್ತು, ಬರ್ತಾರೆ ಅಂತ ಹೇಳಿ ತಿಳ್ಕೊಂಡು ಇವ್ರು ಕ್ಲಾಸ್ ಹಂಗೆ ಎಲ್ಲ ಸ್ಟಡಿ ಮಾಡ್ಕೊಂಡಿರ್ತಾರೆ. 15-20 ನಿಮಿಷ ಹೋದ್ರೂ ಬರಲಿಲ್ಲ ಅವರು. ಯಾಕೋ ಬರಲಿಲ್ಲ, ಮತ್ತೆ ಲೇಟ್ ಅಂತ ಬೇರೆ ಮಕ್ಕಳಿಗೆ ಹೋದಾಗ, ಇಲ್ರಿ ಮಿಸ್ ಅಂತ ಹೇಳಿ ತಿಳ್ಕೊಂಡು ಅವ್ರಿಗೆ ನಮ್ಮ ಲೇಡೀಸ್ ಟೀಚರಿಗೆ ಬಂದು ರಿಪೋರ್ಟ್ ಮಾಡಿದ್ರು ಅವರು. ಇಲ್ಲ ನೋಡಿ ನಮ್ಮ ಅಂತ ತಿಳ್ಕೊಂಡು ಅವರು ಮತ್ತೆ ನಮ್ಮ ಸ್ಟಾಫ್ನವರು ಕೂಡಿ ಮತ್ತೆ ಎಲ್ಲ ಕಡೆ ಹುಡುಕಾಡಿ ಮಾಡಿದ್ರು ಕೂಡ ಎಲ್ಲಿ ಸಿಗಲಿಲ್ಲ. ಅವಾಗ ನಾವು ಏನಪ್ಪ ಅಂದ್ರೆ ಹೊಳ್ಳಿ ಪೇರೆಂಟ್ಸ್ಗೆ ಫೋನ್ ಮಾಡಿದೆವು. ಫೋನ್ ಮಾಡಿದಾನ, ಇಲ್ರಿ ಮನೆಗೆ ಬಂದವೆ ನೋಡ್ರಿ ಮಕ್ಕಳು ಅಂತ ಹೇಳಿದ್ರು. ಇಲ್ಲ ರೀ, ಮನೆಯೂ ಬಂದಿಲ್ಲ ಅಂತ ಕೆಲವು ಪಾಲಕರು ಅಂದರು. ಅಂದ ತಕ್ಷಣ ನಾವೆಲ್ಲ ಕಡೆ ಹುಡುಕಾಡ್ದೆವು. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಆ ಕಡೆ ಈ ಕಡೆ ನಮ್ಮ ಸೆಕ್ಯೂರಿಟಿದವರೆಲ್ಲ. ಕೊನೆಗೇನಪ್ಪ ಅಂತಂದ್ರೆ ಎಲ್ಲಿ ಸಿಗಲಿಲ್ಲ. ಸಿಗ್ಲಾರ್ದಾಗ ಈಗ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾಸ್ಟೆಲ್ನಲ್ಲಿ ಮೊಬೈಲ್ ಬಳಸಿದ್ರೆ ಪೋಷಕರಿಗೆ ಹೇಳುತ್ತೇನೆ ಎಂದು ಎಚ್ಚರಿಸಿದ್ರು. ಅಷ್ಟಕ್ಕೆ ಕೋಪಗೊಂಡ 10ನೇ ತರಗತಿಯ ನಾಲ್ವರು ವಿದ್ಯಾರ್ಥಿನಿಯರು ಬುಧವಾರ ರಾತ್ರಿ 8 ಗಂಟೆಯ ಸುಮಾರಿಗೆ ವಸತಿ ಶಾಲೆಯನ್ನೇ ಬಿಟ್ಟು ಹೊರಹೋಗಿದ್ರು. ಈ ವಿಷಯ ತಿಳಿದ ಸಿಬ್ಬಂದಿ ಕೂಡಲೇ ಬಾಗಲಕೋಟೆಯ ಮಹಿಳಾ ಠಾಣೆಯಲ್ಲಿ ದೂರು ನೀಡಿದ್ರು. ಕೊನೆಗೂ ಕೇವಲ 4 ಗಂಟೆಯ ಒಳಗೆ ವಿಜಯಪುರದ ಬಸ್ ನಿಲ್ದಾಣ ಬಳಿ ಮಧ್ಯರಾತ್ರಿ 12:30ರ ಹೊತ್ತಿಗೆ ವಿದ್ಯಾರ್ಥಿನಿಯರನ್ನ ಪತ್ತೆ ಮಾಡಲಾಗಿದೆ.